ನಮ್ಮ ಕಾಲೇಜಲ್ಲಿ ಇವತ್ತು ಫ್ಲಾಗ್ ಹಾಸ್ಟಿಂಗ್ ಇತ್ತು, ಇಂಡಿಪೆಂಡೆನ್ಸ್ ಡೇ. ಮಳೆ ಬರ್ತಾ ಉಂಟು ಇಲ್ಲಿ. ಹಾಯ್ ಫ್ರೆಂಡ್ಸ್, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ಲ, ಸೊ ಹಾಗೆ ಇಲ್ಲಿ ಹೀಗೆ ಅಲಂಕಾರ ಮಾಡಿದ್ದಾರೆ. ಈಗ ಮೂಡೆ ತರಲಿಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲಿ ಮೂಡೆ ಸಿಗುದಿಲ್ಲ. ಫೈನಲಿ ಮೂಡೆ ಸಿಕ್ಕಿತ್ತಾಯ್ತಾ. ನಾವು ಆವಾಗ ಕಾರ್ ಸಿಟಿಗೆ ಹೋಗಿದ್ದಲ್ಲ, ಫೈನಲಿ ಮೂಡೆ ಸಿಕ್ಕಿತ್ತು. ಮತ್ತೆ ಇದರಲ್ಲಿ ಸಿಕ್ಸ್ ಮೂಡೆಸ್ ಉಂಟು, ಅಂದರೆ ಸಿಕ್ಸ್ ಸೆಟ್ಸ್ ಉಂಟು ಇದರಲ್ಲಿ. ಹೌದು, ಸಿಕ್ಸ್ ಸೆಟ್ಸ್ ಉಂಟು. ಮತ್ತೆ ಈಗ ಇದರಲ್ಲಿ ಅವರು ನಮ್ಮ ಎಂತ ಹಾಕ್ತಾರೆ?
ಈಗಲ್ಲ, ನಾಳೆ ಬೆಳಿಗ್ಗೆ.
ನಾಳೆ ಬೆಳಿಗ್ಗೆ ಎಂತ?
ಅದು ಇದು ಹಿಟ್ಟು ಹಾಕುದು.
ಹಿಟ್ಟು ಹಾಕ್ತಾರೆ ಇದರಲ್ಲಿ. ಮತ್ತೆ
ಆಗ ವಿಡಿಯೋ ಮಾಡ್ತೇನೆ.
ಹೌದು, ಆಗ ವಿಡಿಯೋ ಮಾಡ್ತಾರಂತೆ. ಮತ್ತೆ ಇದಕ್ಕೆ ಎಷ್ಟು ಕೊಟ್ಟಿದ್ದೀರಿ ನೀವು?
100 ರುಪೀಸ್.
100 ಕೊಟ್ಟಿದೆ. ಇದು ಎಲ್ಲಕ್ಕೆ ಸೇರಿಯಾ?
ಕಾರ್ ಶೀಟ್.
ಇದು ಎಲ್ಲಕ್ಕೆ ಸೇರಿ 100 ಕೊಟ್ಟಿದ್ದಾರೆ ಕಾರ್ ಶೀಟಲ್ಲಿ. ಇವತ್ತು ಅಮ್ಮ ಬ್ರೇಕ್ಫಾಸ್ಟಿಗೆ ಮೂಡೆ ಮತ್ತು ಹಿಂಗಿನ ಚಟ್ನಿ ಮಾಡಿದ್ದಾರೆ ನೋಡಿ. ನಿನ್ನೆದು ಸೆಲೆಬ್ರೇಷನ್ ನೀವು ಜಸ್ಟ್ ಹೋಗಿ ನೋಡಿ, ಇಲ್ಲಿ ನಾನು ವಿಡಿಯೋ ಹಾಕಿದ್ದೇನೆ, ಜಸ್ಟ್ ನೋಡಿ ಏನೆಲ್ಲ ಆಯ್ತಂತ.
ಫ್ರೆಂಡ್ಸು, ನಾವು ಉರ್ವ ಸ್ಟೋರಿಗೆ ಬಂದ್ವಿ ಅಲ್ಲಿಂದ, ಉರ್ವದಿಂದ. ಈಗ ಇಲ್ಲಿ ನೋಡುವ ಮೊಸರು ಕುಡ್ಕೆದ್ದು.
ಫುಲ್ಲು ರಶ್ ಉಂಟು.
ಹೌದು, ರಶ್ ಉಂಟು.
ಹಾಯ್ ಫ್ರೆಂಡ್ಸ್, ಸೊ ಮೊನ್ನೆ ನಂದು ಅಮ್ಮ ಹೇಳಿದ್ರಾಯ್ತಾ, ಅವರು ಎಂತ ಅಪ್ಪ ಏನು ಗಿಫ್ಟ್ ಕೊಟ್ಟಿದ್ದಾರಂತ. ಅದು ಏನಂತ ನಾನೀಗ ನಿಮಗೆ ರಿವೀಲ್ ಮಾಡ್ತೇನೆ. ಅದು ಏನಂದ್ರೆ ಒಂದು ಅದು ಜ್ಯುವೆಲರಿ ತಗೊಂಡಿದ್ದಾರೆ ಆಯ್ತಾ, ಇಯರಿಂಗ್ ಜ್ಯುವೆಲರಿ ತಗೊಂಡಿದ್ದಾರೆ, ಗೋಲ್ಡ್ ಇದು. ಸೊ ಅದು ಫಸ್ಟ್ ನೀವು ವಿಡಿಯೋ ಹೋಗಿ ಅದು ಎಂತ ಗೊತ್ತಾ, ಅದು ಜ್ಯುವೆಲರಿ ನಮಗೆ ಅಂಗಾರಕ ಸಂಕಷ್ಟಿಯಲ್ಲಿ ತಗೊಂಡಿದ್ದಲ್ಲ. ಹೌದು, ಅಂಗಾರಕ ಸಂಕಷ್ಟಿಯಲ್ಲಿ ತಗೊಂಡಿದ್ದು. ಮತ್ತೆ ಈಗದ್ದು ಆಕ್ಚುಲಿ ಗೋಲ್ಡ್ ಇದು ರೇಟ್ ನಿಮಗೆ ಗೊತ್ತು, ಆಸ್ 9295 ಅಂತ 1 ಗ್ರಾಮ್ ಇದು. ಮತ್ತೆ ಇದು ಅದು ಯಾವುದು ಇಯರಿಂಗ್ಸ್ ಉಂಟಲ್ಲ, ಅದು 4 ಗ್ರಾಮ್ಸ್ ಅಲ್ಲ? 4 ಗ್ರಾಮ್ಸ್ ಇದು ಗೋಲ್ಡ್ಸ್.
ಹೌದು, 4 ಗ್ರಾಮ್ಸ್ ಉಂಟು.
ಸೊ ಹಾಗೆ ಅದಕ್ಕೆ 45,100 ಕೊಟ್ಟಿದ್ದಾರೆ ವಿತ್ ಅದರ್.
ಹೌದು.
ಮತ್ತೆ ಕ್ಯಾರೆಟ್ ಕಟ್ ಮಾಡ್ತಾ ಇದ್ದಾರೆ ನೋಡಿ, ಕ್ಯಾರೆಟ್ ಕಟ್ ಮಾಡ್ತಾ ಇದ್ದಾರೆ.
ಪಲಾವ್ ಮಾಡ್ಲಿಕ್ಕೆ.
ಇದು ಬೀನ್ಸ್ ಮತ್ತೆ ಕ್ಯಾರೆಟ್ ಪಲಾವ್ ಮಾಡ್ಲಿಕ್ಕೆ ಕಟ್ ಮಾಡ್ತಾ ಇದ್ದಾರೆ. ಈಗೆಂತ ಪಲಾವ್ ಊಟಕ್ಕೆ?
ಮಧ್ಯಾಹ್ನಕ್ಕೆ ಇವತ್ತು ಪಲಾವ್.
ಇಲ್ಲಿ ನೋಡಿ, ಬೀನ್ಸ್, ಕ್ಯಾರೆಟ್,
ಟೊಮೆಟೊ ಮತ್ತೆ ನೀರುಳ್ಳಿ ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ.
ಇಟ್ಟಿದ್ದಾರಂತೆ ಟೊಮೆಟೊ ಮತ್ತೆ ನೀರುಳ್ಳಿ. ನೋಡಿ ಇಲ್ಲಿ ಟೊಮೆಟೊ ಮತ್ತೆ ಇದು ನೀರುಳ್ಳಿ ಕಟ್ ಮಾಡಿ ಇಟ್ಟಿದ್ದಾರೆ. ಮತ್ತೆ ಏನೆಲ್ಲ ಬೇಕು ಇದಕ್ಕೆ?
ಅದಕ್ಕೆ ಇದು ಮತ್ತೆ ಹೇಳ್ತೇನೆ ನಾನು. ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಮಾಡಿ ಇಟ್ಟಿದ್ದೇನೆ.
ಇಲ್ಲಿ ಇಟ್ಟಿದ್ದಾರೆ ಅವರು ಎಲ್ಲ ಏನೆಲ್ಲ ಬೇಕಂತ ಸ್ವಲ್ಪ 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 ಇಲ್ಲಿ ರೆಡಿ ಮಾಡಿ ಸ್ವಲ್ಪ ಇಟ್ಟಿದ್ದಾರೆ.
ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ದೇನೆ, ಇನ್ನು ಸ್ವಲ್ಪ ರೆಡಿ ಮಾಡ್ಲಿಕ್ಕೆ ಉಂಟು. ಈಗ ಹೇಳ್ತೇನೆ ನಾನು.
ಇದೆಂತ?
ಅದು ಸೋನಾ ಮಸೂರಿ 2 ಗ್ಲಾಸ್. ಈ ಗ್ಲಾಸ್ ಅಲ್ಲಿ 2 ಗ್ಲಾಸ್ ಸೋನಾ ಮಸೂರಿ, 4 ಗ್ಲಾಸ್ ನೀರು ಹಾಕುದು.
2 ಗ್ಲಾಸ್ ಸೋನಾ ಮಸೂರಿ ಮತ್ತೆ 4 ಗ್ಲಾಸ್ ನೀರಂತೆ ಈ ಗ್ಲಾಸಲ್ಲಿ ಎಲ್ಲ ಇಲ್ಲಿ ಇಟ್ಟಿದ್ದಾರೆ.
ಹೌದು.
ಮತ್ತೆ ತೋರಿಸ್ತೇನೆ ನಾನು. ಮಳೆ ಬರ್ತಾ ಉಂಟಿಲ್ಲಿ. ಜೀನಿಯಾ ಗಿಡದ್ದು ಫ್ಲವರ್ ಉಂಟಲ್ಲ, ಇದು ಫ್ಲವರ್ ಡ್ರೈ ಆಗಿ ಅಮ್ಮ ಅದರ ಬೀಜ ಉಂಟಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ. ಚಿಕ್ಕ ಚಿಕ್ಕ ಗಿಡ ಆಗಿದೆ ಇಲ್ಲಿ, ಇಲ್ಲಿ ಚಿಕ್ಕ ಚಿಕ್ಕ ಗಿಡ ಆಗಿದೆ, ಬೀಜ ಎಲ್ಲ ಹಾಕಿದ್ದಾರೆ ನೋಡಿ.
ಇದು ನೋಡಿ ಫ್ಲವರ್ ಜೀನಿಯದ್ದು, ಇದೊಂದು ಮತ್ತೆ ಇಲ್ಲಿ ಒಂದು.
ಮಾಡಲಿಕ್ಕೆ 3 ಚಮಚ ತೆಂಗಿನೆಣ್ಣೆ ಹಾಕಿದ್ದೇನೆ, ಮತ್ತೆ 50 ಗ್ರಾಮ್ ತುಪ್ಪ ಹಾಕಿದ್ದೇನೆ. ಇದು ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ನಂತರ ನೀರುಳ್ಳಿ ಹಾಕುದು.
ಇಲ್ಲಿ ನೀರುಳ್ಳಿ ಇಟ್ಟಿದ್ದಾರೆ. ಇದು ಪೇಸ್ಟ್ ಅಲ್ಲ ಇದು?
ಹೌದು, ಇದು ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಮತ್ತೆ ಬೆಳ್ಳುಳ್ಳಿ, ಮತ್ತೆ ಶುಂಠಿ ಹೌದು, ಗ್ರೈಂಡ್ ಮಾಡಿದ್ದು ಪೇಸ್ಟ್ ಇದು.
ಗ್ರೈಂಡ್ ಮಾಡಿದ್ದು.
ಈಗ ಎಣ್ಣೆ ಬಿಸಿಯಾಗಿದೆ, ಈಗ ನೀರುಳ್ಳಿ ಹಾಕ್ತಾ ಇದ್ದೇನೆ. ನೀರುಳ್ಳಿ ಈ ರೀತಿ ಕಟ್ ಮಾಡಬೇಕು.
ನೀರುಳ್ಳಿ ಹಾಕ್ಬೇಕು ಈಗ.
ಇದು 2 ಗ್ಲಾಸ್ ಅಕ್ಕಿ ತೊಳೆದಿಟ್ಟಿದ್ದೇನೆ. ಇದು 2 ಗ್ಲಾಸ್ ಅಕ್ಕಿ ತೊಳೆದಿಟ್ಟಿದ್ದೇನೆ. 4 ಗ್ಲಾಸ್, ಈ ಗ್ಲಾಸಿನ ಅಳತೆಯಲ್ಲಿ 4 ಗ್ಲಾಸ್ ನೀರು ಹಾಕುವುದು. ಇದು ಈ ಗ್ಲಾಸಿನ ಅಳತೆಯಲ್ಲಿ 4 ಗ್ಲಾಸ್ ನೀರು, 2 ಗ್ಲಾಸ್ ಅಕ್ಕಿ.
ಇದು ಮಿಕ್ಸ್ ಮಾಡ್ಬೇಕಲ್ಲ ಈಗ? ಘೀಯಲ್ಲಿ ಮಿಕ್ಸ್ ಮಾಡ್ಬೇಕಿದು. ಎಷ್ಟು ಒಳ್ಳೆ ಪರಿಮಳ ಬರ್ತಾ ಉಂಟು. ಎರಡು ಪಲಾವ್ ಎಲೆ, ಇದು ಎರಡು ಉಂಟಲ್ಲ, ಪಲಾವ್ ಎಲೆ ಹಾಕಿದ್ದಾರೆ ಅಮ್ಮ. ಮಿಕ್ಸ್ ಮಾಡುವ.
ಇವತ್ತು ಶಿವಾನಿ ಮಾಡುದಂತೆ ಪಲಾವ್.
ಹೌದು, ನಾನು ಮಾಡ್ತೇನೆ. ಇವರು ನಂಗೆ ಹೇಳ್ತಾರೆ ಹೇಗೆ ಮಾಡುದಂತ. ನನ್ನ ಜೊತೆ ನೀವು ಸಹ ಮಾಡಿ ಮನೆಯಲ್ಲಿ. ಇದು ಕಲರ್ ಚೇಂಜ್ ಆಗಿದೆ.
ಈಗ ಟೊಮೆಟೊ ಹಾಕ್ತಾ ಇದ್ದೇನೆ.
ಹೌದು, ನೀರುಳ್ಳಿದು ಕಲರ್ ಚೇಂಜ್ ಆಗಿದೆ. ಈಗ ಟೊಮೆಟೊ ಹಾಕ್ತಾ ಇದ್ದಾರೆ ಅವರು. ಹೀಗೆ ಟೊಮೆಟೊ ಹಾಕ್ಬೇಕು ಎಲ್ಲ.
ಎಲ್ಲ ಹಾಕ್ಲಿಕ್ಕಿಲ್ಲ, ಇದು ಸಲಾಡಿಗೆ ಬೇಕು. ಜಾಸ್ತಿ ಹಾಕಿದ್ರೆ ಮತ್ತೆ ಹುಳಿ ಆಗ್ತದೆ. ಈಗ ಕಟ್ ಮಾಡಿದ ಕ್ಯಾರೆಟ್ ಮತ್ತೆ ಬೀನ್ಸ್ ಹಾಕ್ತಾ ಇದ್ದೇನೆ.
ಇದು ಒಳ್ಳೇದಾಗ್ತದೆ ಬೀನ್ಸ್ ಮತ್ತು ಕ್ಯಾರೆಟ್.
ಬಟಾಣಿ ಇದ್ರೆ ಬಟಾಣಿ ಸಹ ಹಾಕ್ಬೋದು.
ಬಟಾಣಿ ಸಹ ಹಾಕ್ಬೋದು, ಬಟಾಣಿ ಇಲ್ಲ ಅಂತ ಅಲ್ಲ?
ಇಲ್ಲ, ಬಟಾಣಿ ಇಲ್ಲ.
ಇದನ್ನೀಗ ಮಿಕ್ಸ್ ಮಾಡುದಲ್ಲ?
ಅದಕ್ಕೆ ಈಗ ಇದು ಹಾಕ್ತೇನೆ, ginger garlic paste.
Paste ಆಗಿದೆ ಅದು.
Ginger garlic paste ಇದು ಸಹ ಹಾಕ್ತೇನೆ ಈಗ. ಹಾಕಿ.
ಇದೆಂತ ಪೇಸ್ಟ್?
ಜಿಂಜರ್ ಗಾರ್ಲಿಕ್ ಮತ್ತೆ ಇದು ಹಸಿಮೆಣಸು ಆಗ ಹೇಳಿದಲ್ಲ, ಕೊತ್ತಂಬರಿ ಸೊಪ್ಪು ಪೇಸ್ಟ್, ಅಲ್ಲಿ ಹಾಕಿದ ಪೇಸ್ಟ್ ಇದು ಸಹ ಹಾಕುದು.
ಹಾ ಹಾ ಹಾ, ಅದು ಪೇಸ್ಟ್ ಹಾಕುವ. ಅದು ಹಾಕಿ ಈಗ ಮಿಕ್ಸ್ ಮಾಡುವ. ಇದನ್ನು ಒಳ್ಳೆಯದಾಗಿ ಮಿಕ್ಸ್ ಮಾಡುವ. ಅಷ್ಟು ಪರಿಮಳ ಬರ್ತಾ ಉಂಟು, ಒಳ್ಳೆಯದು. ಹಾ, ಈ ಪರಿಮಳಕ್ಕೆ ಬರಬೇಕು ತಿನ್ಲಿಕ್ಕೆ.
ನೋಡಿ,
ಪುಲಾವ್ ಅಂತ ಗೊತ್ತಾಗ್ತದೆ ಈ ಪರಿಮಳವನ್ನು ದೂರದಿಂದ.
ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಡಬೇಕು.
ಹೀಗೆ ಮಿಕ್ಸ್ ಮಾಡಿ
ಈಗ ಸ್ವಲ್ಪ ಇದು ಗರಂ ಮಸಾಲ ಪೌಡರ್ ಹಾಕ್ತಾ ಇದ್ದೇನೆ.
ಇದನ್ನು ಸಹ ಮಿಕ್ಸ್ ಮಾಡುವ, ಗರಂ ಮಸಾಲ ಪೌಡರ್. ಈ ಕಲರ್ ಬರ್ತದೆ.
ಸ್ವಲ್ಪ ಇದಾಗಲಿ, ಬೇಯಲಿ.
ಆಯ್ತು, ಇದು ಬೇಯಲಿ ಸ್ವಲ್ಪ. ನೋಡಿ, ಹೀಗೆ ಮಿಕ್ಸ್ ಮಾಡಬೇಕು, ಈ ಕಲರ್ ಬರ್ತದೆ. ಮತ್ತೆ ಇದನ್ನು ಸ್ವಲ್ಪ ಬೇಯಲಿಕ್ಕೆ ಇಡಬೇಕು ಅಲ್ಲ? ಈ ತರ ಕಲರ್ ಬಂದಿದೆ ಇದು, ಹೀಗೆ ಕಲರ್ ಬಂದಿದೆ. ಈಗ ಏನಾಗ್ಬೇಕು ಇದರಲ್ಲಿ?
ಇಲ್ಲ ಆಯ್ತಾ, ಈಗ ಕುದೀತಾ ಉಂಟಲ್ಲ, ಸ್ವಲ್ಪ ಅದು ಬೇಯ್ತಾ ಉಂಟಲ್ಲ, ಈಗ ನೀರು ಹಾಕುದು.
ಏನಾಗಬೇಕು? ಎಷ್ಟು ಲೀಟರ್?
ಎಷ್ಟು ಲೀಟರ್ ಅಲ್ಲ, 4 ಗ್ಲಾಸ್ ನೀರು. 2 ಗ್ಲಾಸ್ ಸೋನಾ ಮಸೂರಿಗೆ 4 ಗ್ಲಾಸ್ ನೀರು.
4,
ಅದು 4 ಗ್ಲಾಸ್ ನೀರು.
2 ಗ್ಲಾಸ್ ಸೋನಾ ಮಸೂರಿಗೆ.
ಈಗ ಉಪ್ಪು ಹಾಕ್ತಾ ಇದ್ದೇನೆ, ಉಪ್ಪು ಹಾಕ್ತಾ ಇದ್ದೇನೆ.
ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಬೇಕಲ್ಲ.
ಹೌದು,
ಸ್ವಲ್ಪ ಹಾಕ್ತಾ ಇದ್ದಾರೆ, ಜಾಸ್ತಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಅಲ್ಲ.
ಈಗ ಅದು ಕುದೀಬೇಕು, ನಂತರ ಇದು ಹಾಕುದು, ಸೋನಾ ಮಸೂರಿ ಅಕ್ಕಿ ಹಾಕುದು.
ಇದು ಈಗ ಕುದಿಲಿಕ್ಕೆ ಈಗ ಇಡುವ. ಈಗ ಇಲ್ಲಿ ಫಸ್ಟಿಗೆ ಸ್ವಲ್ಪ ಮಿಕ್ಸ್ ಮಾಡುವ ಸಾಲ್ಟನ್ನು. ಈಗ ಇರಲಿ,
ನೀನು ಈಗ ಸಲಾಡಿಗೆ ಕಟ್ ಮಾಡು.
ನಾನೀಗ ಸಲಾಡಿಗೆ ಕಟ್ ಮಾಡ್ತೇನೆ.
ಇದು ಪುಲಾವಿದೊಮ್ಮೆ ಆಗ್ಲಿ ವಿಡಿಯೋ, ಮತ್ತೆ ನೀನು ಇದು ಸಲಾಡಿಗೆ ಕಟ್ ಮಾಡು.
ಹೌದು, ಇದು ಪುಲಾವಿದ ನಂತರ ಈಗ ಸಲಾಡಿದು ಕಟ್ ಮಾಡಬೇಕು. ಈಗ ಈಗ ಕುದಿಬೇಕು.
ಕುದೀಲಿ ಬಿಡುವ ಹೀಗೆ.
ಈಗ ಅಕ್ಕಿ ಹಾಕ್ತಾ ಇದ್ದೇನೆ.
ನೀರು ಕುದಿತಾ ಉಂಟು, ಈಗ ಅಕ್ಕಿ ಹಾಕ್ತಾ ಇದ್ದಾರೆ. ಅಕ್ಕಿ ಹಾಕಿ.
ಇಲ್ಲ ಮಾರಾಯ್ತಿ, ಯಾಕೆ ಯಾಕೆ ಅಂದ್ರೆ ಮೆಲ್ಲ ಹಾಕ್ಬೇಕು, ಇಲ್ಲದ್ರೆ ಮೇಲೆ ಮುಖಕ್ಕೆ ಬೀಳ್ತದೆ ಅದು.
ಡಿಫಿಕಲ್ಟ್ ಉಂಟು ಇದು ಮಾಡಲಿಕ್ಕೆ.
ಅಷ್ಟು ಡಿಫಿಕಲ್ಟ್ ಇಲ್ಲ, ಈಸಿ, ಬೇಗ ಮಾಡ್ಬೋದು.
ಸರಿ, ಅಳತೆ ಗೊತ್ತಿಲ್ಲ ಅಂದ್ರೆ ಮತ್ತೆ.
ಅಳತೆ ಗೊತ್ತಿರಬೇಕು, ನೀರು ಜಾಸ್ತಿ ಆಗಬಾರ್ದು. ಮತ್ತೆ ಉಪ್ಪು ಎಲ್ಲ ನೋಡಬೇಕು, ಖಾರ ಎಲ್ಲ ಎಷ್ಟು ಬೇಕಂತ ಅಷ್ಟು ಹಾಕಿದರೆ ಆಯಿತು. ಜಾಸ್ತಿ ಖಾರ ಸಹ ಮಾಡಬಾರ್ದು, ಉಪ್ಪು ಸಹ ನೋಡಿ ಹಾಕಬೇಕು. ಸ್ವಲ್ಪ ಹಾಕುವಾಗ ಕಮ್ಮಿ ಹಾಕಬೇಕು, ಮತ್ತೆ ಬೇಕಾದರೆ ಆ್ಯಡ್ ಮಾಡ್ಬೋದು.
ಎಂತ ಉಪ್ಪು?
ಇನ್ನು ಮೊದಲಿಗೆ ಜಾಸ್ತಿ ಹಾಕಿದರೆ ಅದು ಕಷ್ಟ ಆಗ್ತದೆ.
ಉಪ್ಪು
ಸ್ವಲ್ಪ ಕಮ್ಮಿ ಹಾಕು, ಮತ್ತೆ ಟೇಸ್ಟ್ ನೋಡಿ ಮತ್ತೆ ಆ್ಯಡ್ ಮಾಡ್ಬೋದು.
ಈಗ ಹಾಕಿದ್ದಾರೆ.
ಈಗ ಹಾಕಿದ್ದೇನೆ. ಈಗ ಸರಿ ಕುದೀಬೇಕು, ಸರಿ ಗುಳ್ಳೆ ಬರಬೇಕು.
ಕುದಿಬೇಕು.
ನಂತರ ಇದು ಮಿಕ್ಸಿದ್ದು ಮುಚ್ಚಳ ಹಾಕುದು, ಒಂದು ವಿಸಿಲ್ ತೆಗೆದ್ರೆ ಸಾಕು, ಪುಲಾವ್ ರೆಡಿ.
ಈಗ ನಾನು ಸಲಾಡ್ ಮಾಡ್ತೇನೆ.
ನಿಲ್ಲು, ಇದು ಸರಿ ಗುಳ್ಳೆ ಬರಲಿ, ನಂತರ ಮುಚ್ಚಳ ಹಾಕ್ತೇನೆ. ಒಂದು ವಿಸಿಲ್ ತೆಗೆಯುವ,
ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ಗುಳ್ಳೆ ಬರ್ತಾ ಉಂಟು.
ಸರಿ ಗುಳ್ಳೆ ಬರ್ಬೇಕು.
ಬಂತಲ್ಲ.
ಬಂತು. ದೊಡ್ಡ ಫ್ಲೇಮಲ್ಲಿ ಇಡಿ ಆಯ್ತಾ?
ಈಗ ದೊಡ್ಡ ಫ್ಲೇಮಲ್ಲಿ ಇಡಿ.
ಇದು ಗ್ಯಾಸ್ ದೊಡ್ಡ ಫ್ಲೇಮಲ್ಲಿ ಇಡಿ.
ಈಗ ಸರಿ ಗುಳ್ಳೆ ಬರ್ಬೇಕು. ಆಯ್ತಾ?
ನಿಲ್ಲು, ಸರಿ ಬರಲಿ, ಇನ್ನೂ ಸಹ ಬರಲಿ. ಸರಿ ಮೇಲೆ ಕೆಳಗೆ ಮಾಡಿದ್ದೇನಲ್ಲ, ಇದು ಅಕ್ಕಿ ಹಾಕಿದ ಮೇಲೆ ಮೇಲೆ ಕೆಳಗೆ ಮಾಡಬೇಕು ಸ್ವಲ್ಪ, ಸರಿ ಗುಳ್ಳೆ ಬರಬೇಕು.
ಹೌದೌದು, ಸ್ವಲ್ಪ ಮಾಡಿ.
ನಂತರ ಮುಚ್ಚಳ ಹಾಕುದು. ಈಗ ಮುಚ್ಚಳ ಹಾಕ್ತಾ ಇದ್ದೇನೆ.
ಹಾಕಿ.
ಇನ್ನು ಒಂದು ವಿಸಿಲ್ ತೆಗೆದ್ರೆ ಆಯ್ತು, ನಮ್ದು ಪಲಾವ್ ರೆಡಿ.
ಈಗ ಸಲಾಡ್ ಮಾಡುವ. ಒಂದು ವಿಸಿಲ್ ಬಂದ ನಂತರ ಆಫ್ ಮಾಡಬೇಕು. ವಿಸಿಲ್ ಬರ್ಲಿಕ್ಕೆ ಕಾಯ್ತಾ ಇದ್ದೇನೆ. ಹೌದು, ಈ ವಿಸಿಲ್ ಬರ್ಲಿಕ್ಕೆ ಸಹ ಬರುದಿಲ್ಲ, ಸುಸು ಆಗ್ತಾ ಉಂಟು, ಬರ್ಲಿಕ್ಕೆ ಬರುದಿಲ್ಲ.
ಅವಳಿಗೆ ಒಂದು ಸಾಕು ಸಾಕಾಗ್ತದೆ.
ಹಾ, ಅಬ್ಬಾ, ಈಗ ಸ್ವಲ್ಪ ಆಕ್ಟಿವೇಟ್ ಆಯ್ತು.
ಸ್ವಲ್ಪ ಸ್ವಲ್ಪ ಆಕ್ಟಿವೇಟ್ ಆಗ್ತಾ ಉಂಟು. ಅದು ಒಂದು ವಿಸಿಲ್ ಬಂದ ತಕ್ಷಣ ಆಫ್ ಮಾಡು. ಈಗಲ್ಲ ಈಗಲ್ಲ, ಸರಿ ಬರ್ಬೇಕು, ಒಂದು ವಿಸಿಲ್ ಸರಿ ಬರ್ಬೇಕು.
ಹಾ, ಬಂತು, ಲಾಸ್ಟ್ ಒಂದು ಬಂತು.
ಹತ್ತಿರ ಹೋಗ್ಬೇಡ ಗ್ಯಾಸ್ ಇದ್ದು, ಸ್ವಲ್ಪ ದೂರ.
ಆಫ್ ಮಾಡು. ಇನ್ನು ಆಗ್ತದೆ, ಇನ್ನು ಸಿಮ್ಮಲ್ಲಿ ಆಗ್ತದೆ. ಒಂದು 10-15 ನಿಮಿಷ ಹೋಗ್ಲಿ, ನಂತರ ಓಪನ್ ಮಾಡಿದ್ರೆ ಆಯ್ತು.
ಪುಲಾವ್ ರೆಡಿ ಆಯ್ತು.
ಪುಲಾವ್ ರೆಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಸಬ್ಸ್ಕ್ರೈಬ್ ಸಹ ಮಾಡಿ, ಆಯಿತಾ?